ಎಲ್ಲ ಸ್ನೇಹಿತರಿಗೆ ಶುಭ ಸಂಜೆ, ಹರೇ ಶ್ರೀನಿವಾಸ. ಒಂದು ಟಿಪ್ನ ನಾನು ಇಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಮಳೆಗಾಲದಲ್ಲಿ ತುಂಬ ರೈನಿ ಸೀಸನ್, ನಮ್ಮ ಮಂಗಳೂರಲ್ಲಂತೂ ಮಳೆ ಬರ್ತಾನೆ ಇರುತ್ತೆ. ಸೊ ನಾವು ದೋಸೆಗೆ ಹಾಕಿದಾಗ ಹುದ್ಕೋದಿಲ್ಲ. ಇವಾಗ ನಾನು ಬೆಳಗ್ಗೆ ದೋಸೆನ ನೆನೆಹಾಕಿದ್ದೆ, ರಾತ್ರಿ ಒಂದು ಆರು ಗಂಟೆಗೆ ಹಾಗೆ ನಾನು ರುಬ್ಬಿದೆ. ಇವಾಗ ರುಬ್ಬಿದ ಮೇಲೆ ನಾನು ಈ ಥರ ಇಟ್ಟಿದ್ದೀನಿ. ಅಂದರೆ ಏನಂದರೆ, ಹೀಟನ್ನ ನಾವು ಪ್ರೊಡ್ಯೂಸ್ ಮಾಡಬೇಕು ನಾವೇ, ಆರ್ಟಿಫಿಷಿಯಲ್ ಹೀಟನ್ನ. ಯಾಕಂದರೆ ಮಳೆ ಸೀಸನ್ನಲ್ಲಿ ಹೀಟ್ ಇರೋದಿಲ್ಲ. ಕೆಳಗಡೆ ಒಂದು ಕಾಟನ್ ಬಟ್ಟೆ ಹಾಕಿದ್ದೀನಿ. ಹಾಕಿಬಿಟ್ಟು ಹಿಟ್ಟಿಂದ ಏನಿದೆಯಲ್ಲ, ಆ ಪಾತ್ರೆ ಏನಿದೆಯಲ್ಲ, ಆ ಪಾತ್ರೆಗೆ ಒಳಗಡೆ ಒಂದು ನಾನು ಕಾಟನ್ ಒಂದು ಸ್ಕ್ರಾಫ್ ಇತ್ತು, ಆ ಸ್ಕ್ರಾಪ್ನ ಸುತ್ತಿದ್ದೀನಿ. ಮತ್ತೆ ಮೇಲೆ ಇನ್ನೊಂದು ಕಾಟನ್ ಬಟ್ಟೆನ ಸುತ್ತಿದ್ದೀನಿ. ಅದಾದಮೇಲೆ ಹಿಟ್ಟಿನ ಮುಚ್ಚ ಹಿಟ್ಟನ್ನ ನಾವು ಮುಚ್ತೀವಲ್ಲ, ಈ ಒಂದು ಮುಚ್ಚ ಪ್ಲೇಟ್ ಮೇಲೆ ನಾನು ತೆಂಗಿನಕಾಯಿಗಳನ್ನ ಇಟ್ಟಿದ್ದೀನಿ. ಯಾಕಪ್ಪ ತೆಂಗಿನಕಾಯಿಗಳನ್ನ ಇಟ್ಟಿದ್ದೀನಿ ಅಂದರೆ, ತೆಂಗಿನಕಾಯಿಯ ಈ ಗರಿ ಏನಿರುತ್ತೆ ಇದು ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ, ಅಂದರೆ ಇದು ಹೀಟಾಗಿ ಇರುತ್ತೆ. ಇಲ್ಲಿ ಏನೇ ಒಂದು ವಾತಾವರಣದಲ್ಲಿ ತುಂಬ ಜೋರಾಗಿ ಮಳೆ ಬಂದ್ರೂ ಈ ತೆಂಗಿನಕಾಯಿ ಗರಿಗಳಿಂದ ಶಾಖ ಉತ್ಪಾದನೆ ಮಾಡುತ್ತೆ ಆ್ಯಸ್ ಪರ್ ಸೈನ್ಸ್ ಪ್ರಕಾರ. ಹಾಗೆ ನಮ್ಮ ಹಿರಿಯರು, ನಮ್ಮ ಅತ್ತೆಯವರೆಲ್ಲ ಹೇಳಿದ್ದು ಏನಂದರೆ, ತೆಂಗಿನಕಾಯಿನ ಹುಳಿ ಬರೋಕ್ಕೆ ಈ ಥರ ಅಂದರೆ ಪ್ಲೇಟ್ ಮೇಲೆ ಮುಚ್ಚಿಟ್ಟರೆ ಸಾಕು, ಅದು ಹೀಟನ್ನ ಬಿಡ ಬಿಡುಗಡೆ ಮಾಡುತ್ತಂತೆ. ಆದ್ದರಿಂದ ಬೆಳಗ್ಗೆ ಆಗೋಷ್ಟಿಗೆ ದೋಸೆ ಹಿಟ್ಟು ಉಕ್ಕಿ ಬರುತ್ತೆ. ಆದ್ದರಿಂದ ಈ ಟಿಪ್ಪು ನಿಮಗೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಹರೇ ಶ್ರೀನಿವಾಸ, ಶುಭರಾತ್ರಿ, ಗುರು ರಾಘವೇಂದ್ರಾಯ ನಮಃ.